ಏನ Laxmakka, ಅಂಗಳದಾಗ ನಿಂತ್ಬಿಟ್ಟಿಯಲ್ಲ, ನನ್ನ ಹಾದಿ ಏನಾರ ಕಾಯಕತ್ತಿದ್ದೇನೆ?
ಬಂದ್ಲವ ಈ ಬಿಡಾಡಿ, ಒಟ್ಟು ಕಾಲು ಇಲ್ಲಂಗಿಲ್ಲ ನನ್ನ ಮನ್ಯಾಗ. ಯಾವಾಗ ಅಂದ್ರೆ ಮೂರೊಪ್ಪತ್ತು ನಮ್ಮ ಮನೆಗೆ ಬರ್ತಾ.
ಅಯ್ಯ ಹಡ್ಬಿಟ್ಟಿ, ಅಲ್ಲಲ್ಲೇ ನನ್ನ ಅಂಗಳದಾಗ ನಾನು ನಿಂತ್ಕೊಂಡ್ರೆ ನಿನ್ನ ಹಾದಿ ನಾನು ಯಾಕೆ ಕಾಯ್ಲಿ? ಅಲ್ಲ, ನೀ ಬರ್ತೀಯ ಅಂತ ನೀನು ಕನ್ಸ್ಬಿಟ್ಟಿತ್ತಾನೆ? ಅಲ್ಲ Laxmakka, ಇಲ್ಲಿ ಅಂಗದ ನಿಂತಿದ್ದಲ್ಲ, ಕೆಲಸ ಬಲ್ಸ ಎಲ್ಲ ಏನಿಲ್ಲನು, ಮತ್ತೆ ಏನಾರ ನನ್ನ ಹಾದಿ ಕಾಯಕತ್ತಾವನ ಗೆಳತಿ ಬರಲಿ ಅಂತ ಹಂಗಂತ ಅನ್ಕೊಂಡಪ್ಪ. ಹ್ಮ್ ನೀನ್ ಎಷ್ಟು ಬೇಜಾರು ಮಾಡ್ಕೊಂತೀಯಲ್ಲ, ಹೋಲ್ ಬಿಡು. ಹ್ಮ್ ಅಡಿಗೆ, ನಾಷ್ಟ, ಊಟ, ಚಾ, ಟಿಫನ್ ಎಲ್ಲ ಆತನ?
ಯಾಕ್ಲೆ ನಾಷ್ಟ ಮಾಡಿ ಬಂದಿಲ್ಲ ನಮ್ಮ ಮನ್ಯಾಗ? ಏನ್ ನಮ್ಮ ಮನೆಗೆ ಏನಾರ ಐತೇನಂತಂದು ತಿನ್ನಕ್ ಬಂದಿರ್ತೀವಿ ಹಡ್ಬಿಟ್ಟಿ ಸುಳ್ಳ ಈಗ ಏನಾರ ನಾವು ಮಾಡ್ಕೊಂಡು ಮಾತಾಡ್ಸ್ಕೊಂಡ್ ನಿಂದಿರ್ತಿ.
ಅಯ್ಯಯ್ಯಮ್ಮ, ನಾನು ನಮ್ಮ ಮನ್ಯಾಗ ಮೃಷ್ಟಾನ್ನ ಭೋಜನ ಮಾಡ್ಕೊಂಡ್ ತಿಂದೀನಿ, ನಾನು ಯಾಕೆ ಇಲ್ಲಿ ಊಟಕ್ಕೆ ನಾಷ್ಟಕ್ಕೆ ಬರಲಿ? ಏನು ಮೃಷ್ಟಾನ್ನ ಭೋಜನ ಮಾಡ್ಕೊಂಡ್ ತಿಂದ್ಯಾ, ಏನ್ ಮಾಡಿದ್ಲೆ?
ಹ್ಞೂ ಹ್ಞೂ ಹೇಳಿ ನಮಗೂ ಒಟ್ಟು ಏನು ಮಾಡಿದ್ದೆ ಅಂತ. ಅಲ್ಲಲ್ಲೇ ನಮ್ಮ ಮನ್ಯಾಗ ಬಂದು ಯಾವಾಗ ನೋಡು ಅದು ತಿಂದೆ ಇದು ತಿಂದೆ ಅದು ಇದೆ ಇದು ಇದೆ ಅಂತ ಮಾಡ್ತೀಯಲ್ಲ, ಮತ್ತೆ ಅಷ್ಟೆಲ್ಲ ಮಾಡಿದೆ ಅಂತಿದ್ದಿ, ಒಟ್ಟು ಹಿಡ್ಕೊಂಡ್ ಬರಕ್ ಬರಲ್ಲ?
ಅದು ಆಗೋತು ಆಗೋತು, ನಾನ್ ತಿನ್ನೆ ನನ್ ಗಂಡ ತಿನ್ನೆ, ಇಬ್ರಲ್ಲ ಭಾಳ ಯಾಕೆ ಮಾಡ್ಬೇಕು ಉಳಿ ಹೆಂಗಂತೇಳಿ ಇಬ್ಬರಿಗೆ ಆಗಷ್ಟು ಮಾಡಿದ್ನಿ. ಖಾಲಿ ಆಯ್ತು ಹೋತಮ್ಮದು, ಖಾಲಿ ಆತು.
ಬಿಟ್ಟು ಊರಡೆ ಬಿಟ್ಟು ಯಾವಾಗ ನೋಡಿ ಇದನ್ನೇ ಹೇಳ್ತಿದ್ದಿ. ಒಂದರ ದಿವಸ ಇಲ್ಲಿ ಬಿಡು ಲಕ್ಷ್ಮಕ್ಕ ಅಷ್ಟು ಕೊಡ್ತಾಳ, ನಮ್ಮಮ್ಮ ಅಷ್ಟು ಇದು ಮಾಡ್ತಾಳ, ಪ್ರೀತಿ ಮಾಡ್ತಾಳ, ಒಟ್ಟು ಜಾಸ್ತಿ ಮಾಡಿ ಒಯ್ಯ ಅನ್ಬೇಕು. ಹಾಂ ಅದು ಬರಂಗಿಲ್ಲ. ಯಾವಾಗ ನೋಡು ಆಗ ಹೊತ್ತು ಈ ಟೈಮ್ ಮಾಡಿದ್ದೆ ಆ ಟೈಮ್ ಮಾಡಿದ್ದೆ, ಬಾಳೆ ನಮ್ಮ ಮನೆ ಮಾಡ್ತೀನಿ ನಿನ್ನ.
ಹೋಲ್ ಬಿಡ್ಲಿ, ಏನ್ ಮಾಡಿದ್ದಿಲಿ? ಹ್ಮ್ Laxmakka, fish fish fry, fish curry, fish chicken, ಹ್ಮ್ ಅಲ್ಲ ಫಿಶ್ ಅದೇನದು ಮಟನ್ ಥೂ ಏನೋ ಅನ್ನಕ್ಕೆ ಬರಲ್ತು ನೋಡಿ ನನಗೆ. ಹ್ಮ್ ಫಿಶ್ ರಸಮ್, ಆಮೇಲೆ ಫಿಶಿನ್ಲಿಂತ ಇನ್ನೊಂದು ಏನೋ ಮಾಡ್ತಾರಲ್ಲ ಲಾಲಿಪಾಪು, ಏನ್ ಮಸ್ತ್ ಮಾಡಿದ್ದೆ ಫಿಶಿನ ಐಟಮ್ಸ್.
ಅಲ್ಲಲ್ಲಿ ಯಾವಾಗ ನೋಡು ಬರೇ ಆ ಮೀನನ್ನ ಮಾಡ್ತೀಯಲ್ಲ, ಅಲ್ಲ ನಿನಗೇನು ಮೀನೇನು ಪುಕ್ಷಿಟ ಕೊಡ್ತಾರ ಯಾರು? ಯಾವಾಗ ನೋಡು ಯಾವ ಕೇಳು ಎರಡು ದಿವಸಕ್ಕೂ ಮೀನನ್ನ ಮಾಡಿರ್ತೀವ.
ಏ ತಿನ್ನ ಬದಕ್ಕೆ ಯಾರು ಪುಕ್ಷಟೆ ಕೊಡ್ತಿದ್ದಾರೆ? ಹ್ಮ್ ನಮಗ ನಾವು ರೊಕ್ಕ ಕೊಟ್ಟು ತಗೊಂತೀವ, ನಮಗೂ ತಿನ್ಬೇಕನ್ನೋ ಆಸೆ ನೋಡು. ಅದ್ರಾಗ ಮೀನ ತಿಂದ್ರ ಆರೋಗ್ಯಕ್ಕೆ ಭಾಳ ಚಲೋ, ಹೃದಯಕ್ಕಂತೂ ಭಾಳ ಅಂದ್ರೆ ಭಾಳ ಚಲೋ ಅಂತ. ಅದಕ್ಕೆ ನಾನು ನನ್ನ ಗಂಡ ಮೀನ ಭಾಳ ತಿಂತೀವಿ.
ಹುಷಾರ್ ನೋಡು, ಭಾಳ ತಿಂತಿ ಭಾಳ ತಿಂತಿ ಒಂದು ಗಂಟಲ್ದ ಮೂಳು ಸಿಕ್ಕೊಂಡಿತ್ತು.
ಹೋಲ್ ಬಿಡ ಕಿಡಿ ಮುದುಕಿ, ನೀನೇನೋ ನಿನ್ನೆ ಅಲ್ಲಿ ಆ ಕಡೆ ಹೊಂಟಿದ್ದಲ್ಲ, ಏನಾತು ಮೊಮ್ಮಗ ಸಿಕ್ತಾನ? ಏನ ಅತ್ತೆಯರು ಎಲ್ಲಿ ಬಂದಿದ್ರು? ಅದ ನಾನು ಪಂಕಜಿ ಆ ಕೆರೆ ದಂಡೆಗ ಅರ್ಬಿಗೆ ಹಾಕತ್ತಿದ್ದೆ, ಅಮ್ಮ ಆ ಕಡೆ ಹೊಂಟಿದ್ಲ, ನಮ್ಮ ನೋಡಿ ಮಾತಾಡ್ಸಿದ್ಲ, ನಾವೇನು ನೋಡಿದ್ದಿಲ್ಲ, ತಾನ ನೋಡಿ ಮಾತಾಡ್ಸಿದ್ಲು. ಎಲ್ಲಿ ಹೊಂಟಿ ಅಮ್ಮ ಅಂದ್ರೆ, ಇದನ್ನ ಮೊಮ್ಮಗನ್ನ ಹುಡುಕೊಂಬರಕ್ ಹೋಗ್ಬೇಕು, ಮೊಮ್ಮ ಗುಡಾಡ್ ಸಾಹಸ ಮಾಡಕತ್ತನ ಹಂಗ ಹಿಂಗ ಅಂತ ಒಟ ಒಟ ಅನ್ಕೊಂತ ಹೋದ್ಲು. ಅದಕ್ಕೆ ಏನ ಸಿಕ್ಕನ ಇಲ್ಲ, ಏನಾತು ಒಂದ್ ಮಾತು ಸುಮ್ಮನೆ Laxmakka ಮನೆ ಕಡೆ ಹೋಗ್ಬರೋಣ ಅಂತ ಬಂದ್ ನೋಡ್ವ. ಅತ್ತೀರ ನೀವು ಹುಡುಕೊಂಡು ಹೋಗಿದ್ರ? ಯಾರು ಹುಡುಕೊಂಡು ಹೋಗಿದ್ರಿ?
ಅದಾನ ಯವ್ವ ನಿನ್ನ ಮಗ ಆಯ್ತಲ್ಲ ಸಣ್ಣದು ಯಾಣೆದ್ದು ಚಂದ್ರ, ಆ ಚಂದ್ರ ಹುಡ್ಕೊಂಡು ಹೋಗಿದ್ದೆ.
ಚಂದ್ರನ್ರೆ ಯಾಕ್ರಿ?
ಅಡ್ಬಿಟ್ಟಿ ನಿನಗೇನು ಮನ್ಯಾಗ ಹಂಗ ಬರೇ ಕುಚ್ಚಿಡೋದು, ಬರೇ ಇವು ಅಡ್ಬಿಟ್ರೆ ಬಂದ್ಕೂಲೆ ಏನಾರ ಮಾತಾಡ್ಕೊಂತ ಕುಂತ ಒಟ್ಟು ಹೊತ್ತುಗಳನ್ನೊಂದ ಹೊತ್ತು ಮಕ್ಳೆಲ್ಲಿ ಹೋಗ್ತಾರ, ಏನು ಮಾಡ್ತಾರೆ, ಏನು ಏನೇನು ಅರಿವಿಲ್ಲ ನಿನಗೆ. ಅವನು ಯಾರ ಹುಡ ಹುಡ್ರ ಸಹವಾಸ ಮಾಡಕತ್ತಾನ, ಅವು ಕೆಡ್ತಾವು, ಅವು ಸರಿಗಿಲ್ಲ ಅಂತ ನನ್ಗೆ ಜಿಗ್ಮಂದು ಹೇಳಿ ಹೇಳಿದ್ರ ಅದಕ್ಕೆ ಬರೀ ಹೊರಗೆ ಊರೊರಗೆ ಗಿಡಗಳು ಅದಾವಲ್ಲ ಅಲ್ಲಿ, ಹ್ಞೂ ಅಲ್ಲಿ ಹೋಗಿ ಕುಂತಿರ್ತಾರಂತ. ಏನು ಮತ್ತೆ ಇಸ್ಬೇರಿ ಸೀಟು ಆಡ್ಗಿಡವು ಏನಾರ ಮತ್ತೆ ಕುಡಿಯೋ ತಿನ್ನೋ ಮಾಡಿಗಿಡವು ಏನ ಅಂತ ನೋಡಕ್ಕೆ ಹೋಗಿದ್ದೆ.
ಏನು ಹೌದ್ರೆ? ಏನ್ ಮಾಡಕತ್ತಿದ್ರಿ ಹೆಂಗಿದ್ರ?
ಏ ಇಲ್ಲ, ನನ್ನ ಮೊಮ್ಮಗ ಅಂತ ತಲ್ಲ ಒಳ್ಳೇದ ನನ್ನ ಮೊಮ್ಮಗ. ಸುಮ್ಮನೆ ಮಾತಾಡ್ಕೊಂಡು ಕುಂತಿದ್ವ, ಕರೆ ಬಂದೆ. ಅವಕ್ಕೂ ಬೇರೆ ಬೇಸ್ ಕೈ ತೊಗೊಂಡು ನೋಡೋಕೆ. ನನ್ನ ಮೊಮ್ಮಗ ಏನಾರ ಹಾಳಾದ್ರೆ ನೀವ ಕಾಣ ಅಂತ ಹೇಳಿ ಬಂದ್ಬಿಟ್ಟಿನಿ.
ಹೌದ್ರೆ? ಈಗ ಎಲ್ಲಿ ಹೋಗ ನೋಡ್ರಿ, ಮತ್ತೆ ಕಾಣವಲ್ಲ. ಯವ್ವಾ, ಈ ಹುಡ ಹುಡ್ರು ಎಲ್ಲಿ ಕೆಡಿಸ್ಬಿಡ್ತಾವ ಏನ.
ಅಲ್ಲ, ನನ್ನ ಮೊಮ್ಮಗ ನೆನೆದಾರ ಮನದಾಗ ಅಂತ ಬಂತಯ್ಯೋ ಬಂಗಾರ ಗಿಂಡಿ ನೂರ ಸಾಯಸಪ್ಪ ಚಂದ್ರಪ್ಪ ನಿನಗೆ.
ಎಲ್ಲಿ ಹೋಗಿದ್ದಿಲ್ಲ ಇತ್ತಾಗಿಂತ್ರ ಬರಕತ್ತಿ? ಒಟ್ಟ ಕಾಲ ಮನೆ ನಿಂದ್ರಂಗೆ ಇಲ್ಲ. ನಿನ್ ಕಾಲಾಗ ಏನಾರ ನಾಯಿ ಗಿರಿ ಗಿರಿ ಐತೆ ಏನ? ಹಂಗ ಗಣ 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 ತಿರುಗ್ತಿದೆ. Laxmakka, ನಾ ಹೇಳೋದಂದ್ರ ಹೆಂಗೂ ದೊಡ್ಡತನ್ ಮದ್ವಿ ಮಾಡಕತ್ತಿ ಇಲ್ಲ, ಆ ಇದನ್ನ ಹೆಂಗಾರ ಮಾಡಿ ಒಂದ್ ಯಾವ್ದಾರ ಕನ್ಯಾಗಿನ ಹುಡುಕಿ ಮೂಗ್ದಣ ಹಾಕ್ಬಿಡು ಅಂದ್ರ ನೋಡು ಎಲ್ಲೆಲ್ಲಿ ಹೋಗಲ್ಲ. ಎಲ್ಲೇ ಬಿಟ್ರೆ ತೀರ ಮತ್ತ ಸೀದಾ ವಾಪಸ್ ಮನಿ ಬರಾಕ ಬೇಕಲ್ಲ. ಅಂಗಳದನ ಇದ್ದಂಗ ಎಲ್ಲರ ಬಿಟ್ಟು ಹೋದ್ರು ಮೇಯ್ಕೊಂಬಂದ್ ಮನಿ ಬರಬೇಕ.
ಏ ಚಿಗವ, ನನಗೆ ಈಗ ಮದ್ವಿದೆಲ್ಲ ಎತ್ತಕೋಬೇಡ ನೀನು. ನಮ್ಮ ಅವನ ತಲೆಗೆಲ್ಲ ತುಂಬ ನನಗೆ ಈಗ ಮದ್ವೆ ಮಾಡ್ಕೋಕೆ ಇಷ್ಟ ಇಲ್ಲ.
ಯಾಕ್ಲಾ ಬೇಡ, ಏನು ಮದುವೆ ಆಗ್ಬೇಕನ್ನೋದೈತೆ ಏನಿಲ್ಲ ಅಲ್ಲ? ಮತ್ತೆ ನೀನು ಏನಾರ ಲವ್ ಪವ್ವು ಏನಾರ ಐತೆ ಅಂತ ತಲೆಗ? ಏ ಅಂತವೇನಾರ ಇದ್ರೆ ತೆಗೆದ್ಬಿಡು. ನಮ್ಮ ಮನ್ಯಾಗ ಲವ್ ಪವ್ವು ಅಂತಂದು ಮಾಡಿದ್ರೆ ಆಗಂಗಿಲ್ಲ. ನಮಗೆ ಹಚ್ ಬಂದಿಲ್ಲ ಈ ಪ್ರೀತಿ ಮದುವೆ, ನಮ್ಮ ಮನೆಗೆ ಯಾಕೆ ಬರಂಗಿಲ್ಲ ಅಂತ ಜ್ಯೋತಿಷಿ ಹೇಳೋಣ.
ಅಮ್ಮ, ನಾನು ಏನೇನಾರ ಕೇಳಿದ್ನಿ ಬಿಡು. ಆ ಮನೆಗೆ ಸೀರೆ ಮಾಡಿದ್ರ ಆಗಿ ಬರಂಗಿಲ್ಲ, ಆಮೇಲೆ ಒಬ್ರು ಏನ ಕಾರ್ಯ ಕಟ್ನ ನಮ್ಮ ಮನೆಗೆ ಹಚ್ಚಿ ಬರಂಗಿಲ್ಲ ಅಂತ ಕೇಳಿದೆ. ಇದು ಪ್ರೀತಿ ಮಾಡಿದ್ರು ಆಗಿ ಬರಂಗಿಲ್ಲ ಅಂತ ಜ್ಯೋತಿಷಿ ಹೇಳನಂದ್ರ ಅದು ಯಾವ ನನ್ನ ಮಗ ಜ್ಯೋತಿಷಿ ಇದ್ದಾನ ಒಂಚೂರು ಹೇಳ್ತೇನೆ, ನಾನು ಒಟ್ಟು ಹೋಗಿ ಆತನ ಕೇಳಿ ಬರ್ತೀನಿ.
ಯಾಕ್ಲೆ ಈಗ ನೀನು ಮತ್ತೊಮ್ಮೆ ಏನಾರ ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕತ್ತ, ನಿನಗೆ ಎದಕ್ ಬೇಕ?
ಅಲ್ಲ ಅಂತ ಕೇಳಿಕ್ರಿಲ್ಲ, ಆತನ ಮುಖ ನೋಡಿ ಬರ್ತೀನಿ, ಇದನ್ನೂ ಹೇಳ್ತಾನ ಅಂತಂದು.
ಯಾವ ನೀ ಏನಾರ ಕಾರಣ ಕೊಡ್ಬೇಡ, ಏನಾರ ಹೇಳ್ಕೊಬೇಡ. ನಾನು ಯಾವ ಜ್ಯೋತಿಷಿ ಶಾಸ್ತ್ರ ಪಾಸ್ತ್ರ ಯಾವುದು ನಂಬಂಗಿಲ್ಲ. ನಾನು ಆಗದ ಪ್ರೀತಿ ಮಾಡಿ ನೋಡ್ಬಿ, ನಾನು ಲವ್ ಮ್ಯಾರೇಜ್ ಮಾಡ್ಕೊಳ್ಳೋದು.
ಓ ಯವ್ವ ಯವ್ವ ಯವ್ವ, ನಮ್ಮ ಮರಿ ತೆಗೆದಿರ್ತಾನೆ ಯವ್ವ ಇವನ. ಏ ಲಕ್ಷ್ಮಿ ನೋಡಿ ಎಷ್ಟು ಧೈರ್ಯ ಐತಿ ಹಡ್ದೈತ್ ನೀನು. ನಾನು ದೊಡ್ಡ ಕೆಮ್ಮ ಇಲ್ಲದೀನಿ, ನಮ್ಮ ನಾವು ಮುಂದೆ ನಿಂತ್ರು ನಮ್ಗೆ ಒಂದು ಚೂರು ಕಿಂಚಿತ್ತು ಬೆಲೆ ಇಲ್ದಂಗೆ ನಾ ಮಾಡ್ಕೊಡ್ರ ಪ್ರೀತಿ ಮಾಡಿ ಮದುವೆ ಮಾಡ್ಕೋತೆ ಅಂತಂದು ಹೇಳ್ತಾನ. ಎಷ್ಟಿದ್ದಾನ ಮತ್ತೆ ನೋಡಿ ನೋಡಿ ತಿಂದ. ಅದಕ್ಕೆ ಇವನು ಹೊಕ್ಕನ ಎಲ್ಲೆಲ್ಲ ತಿರ್ಗಾಕ ಹಿಂದ ಒಂದ್ ನಮ್ನಿ ನಾನು ಬಡಿಗೆ ಹಿಡ್ಕೊಂಡು ಜಂಗದನ ಕಾಯಕ್ ಹೊಕ್ಕರ್ಲ ಹಂಗ ಹೊಕ್ಕಿ ನಾನು ಅದ್ರ ಸಲುವಾಗಿ. ಇವನು ಆ ಕೆಟ್ಟ ಹುಡ್ರು ಸವಾಸ ಮಾಡಿ ಕೆಡಕತ್ತನ ಹೇಳೋಡ್ ಚಂದ ಎತ್ತಗ.
ಯಾಕ್ಲಾ ಚಂದ್ರು, ಏನಿಂದ ಏ ಅಲ್ಲ, ನಮ್ಮ ಮನ್ಯಾಗ ಪ್ರೀತಿ ಗೀತಿ ಎಲ್ಲ ನಡಲ್ಲಪ್ಪ, ನೀ ಸುಮ್ಮನೆ ನನಕೋಬೇಡ. ಆಮೇಲೆ ಆ ಹುಡ್ರು ಸರಿಗಿಲ್ಲ ಅಂತ ನಮ್ಮಮ್ಮ ಅಷ್ಟೇ ಹೇಳ್ತಾಳ. ಆ ಹುಡ ಹುಡ್ರು ಸವಸದಕ್ಕೆ ಸುಮ್ ಬಿಟ್ಬಿಡು.
ನಿಮಗೆ ಯಾರು ನೋಡಿದ್ರು ಉಡಾಡ್ರೆ, ಒಳ್ಳೆಯರು ಉಡಾಡ್ರೆ, ಕೆಟ್ಟರು ಉಡಾಡ್ರೆ. ನಾನು ಏನು ಮಾಡಿದ್ರೆ ಅದು ಕೆಟ್ಟದ್ದೇ, ಅಣ್ಣ ಏನು ಮಾಡಿದ್ರೆ ಒಳ್ಳೇದೇ. ಯಾಕಂದ್ರೆ ಅದು ಓದ್ತಾನಲ್ಲ, ಅದಕ್ಕೆ ಅದು ಒಳ್ಳೇತ. ನಾನು ಬರೀ ಒಂಚೂರು ಅದಾಗ ಹುಡುಗ್ರು ಕೊಟ್ಟಾಗ ಒಟ್ಟು ಟೈಮ್ ಸ್ಪೆಂಡ್ ಮಾಡ್ತಲ್ಲ, ಅದಕ್ಕೆ ನಾನು ಕೆಟ್ಟತ್ತೆ ನೋಡು. ಯವ್ವ, ನಾನು ಸುಮ್ಮನೆ ನನ್ನ ಕಾಸ್ಬ ನಾ ಮದ್ವೆ ಪ್ರೀತಿ ಮಾಡಿ ಮಾಡ್ಕೋಬೇಕು ಅಂತ ಮಾಡೀನಿ ಬಿ.
ಹೌದಾ ಚಂದ್ರು? ಅಯ್ಯೋ ಹೌದು, ನೀ ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕಂದ್ರ ಹುಡುಗಿ ಹೆಂಗಿರ್ಬೇಕಂತ ಏನಾರ ಐತೆ ಅಂತಲೇಗ?
ಹ್ಞೂ ಚಿಗವ, ಅದಕ್ಕೆ ಪ್ರೀತಿ ಮಾಡಿ ಮದುವೆ ಮಾಡ್ಕೋಬೇಕಂತಂದು ಮಾಡೀನಿ. ನನ್ನ ಹುಡುಗಿ ಹೆಂಗಿರ್ಬೇಕಂದ್ರೆ ಹ್ಮ್, ಒಂಥರ ಐಶ್ವರ್ಯ ಹೆಂಗಿರ್ಬೇಕು, ಒಂಥರ ಶಿಲ್ಪ ಶೆಟ್ಟಿ ಹೆಂಗಿರ್ಬೇಕು, ಆ, ಒಂಥರ ಕತ್ರಿನ ಟೈಪ್ ಟೈಪ್ ಇರ್ಬೇಕು, ಇನ್ನೊಂಥರ ಊರ್ಮಿಳ ಇರ್ಬೇಕು. ಎಲ್ಲ ನಮ್ಮನಿ ಮಿಕ್ಸರಿಗೆ ಹಾಕಿ ಮಿಕ್ಸಿ ಮಾಡಿದ್ರೆ ಹ್ಮ್ ಯಾರಂಗಿರ್ಬೇಕಂದ್ರೆ ಆ ರಂಬೆ ಊರ್ವಶಿ ಮೇನಕಿರ್ ಇರ್ತಲ್ಲ ಆ ಥರ ಇರ್ಬೇಕು. ಹೆಂಗಂದ್ರೆ ಕಣ್ಣು ಕುಕ್ಕಂಗಿರ್ಬೇಕು, ತೆಳ್ಳಗ ಬೆಳ್ಳಗ ಮಾಡರ್ನ್ ಆಗಿರ್ಬೇಕು, ಸಿಟಿ ಲೈಫ್ನಾಗ ಇರ್ತಲ್ಲ ಆ ಥರ ಎಂಜಾಯ್ ಮಾಡಂಗೆ ಮಸ್ತ್ ಮಸ್ತ್ ಡ್ರೆಸ್ ಹಾಕೊಂಡು ಮಸ್ತ್ ಇರ್ಬೇಕು. ನನಗೆ ಹಂಗಂದ್ರೆ ಭಾಳ ಇಷ್ಟ ನಂಗೆ.
ತಗ ನಿಮ್ಮವ್ ನೋಡಿದ್ರ ಅಣ್ಣನ ಮಗಳು ಓದೋದು ಬೇಡ ಏನೋ ಬೇಡ, ಮನ್ಯಾಗ ಅಡಿಗೆ ಗಡಿಗೆ ಮಾಡ್ಕೊಂಡು ಆ, ದಬರಿ ಮುಕ್ಕಳಿ ತಿಕ್ಕಿ ಸಾಕು ಅಷ್ಟೇ ಇರ್ಲಂತ ಮಾಡ್ಕೊಂಡ್ ಬರಾಕತ್ತಾಳ ನಿಮ್ಮ ಅಣ್ಣಗ. ನೀ ನೋಡಿದ್ರ ಮಾಡನ್ ಹುಡುಗಿ ಬೇಕಂತಿಲ್ಲ, ಆಕಿ ನಾಳೆ ಇಲ್ಲಿ ಬಂದು ಅಡ್ಜಸ್ಟ್ ಆಕ್ಕಳ ಅಲ್ಲಲ್ಲ. ನಿಮ್ಮ ಮನ್ಯಾಗ ಹಿಂಗೆಲ್ಲ ಇಷ್ಟಪಡಲ್ಲ, ಒಟ್ಟು ನೋಡಿ ವಿಚಾರ ಮಾಡು. ಹ್ಞೂ ಹ್ಞೂ ಹೇಳ ವಿಜು, ಒಟ್ಟು ಸರಿ ಹೇಳು ಒಟ್ಟು.
ಯವ್ವ, ಅಣ್ಣಗ ಅಣ್ಣ ನೀ ಇಷ್ಟ ಇದ್ದದ್ದನ್ನ ಮಾಡಿಲ್ಲ. ನಾನು ಮಾತ್ರ ಯಾರ ಮಾತು ಕೇಳಂಗಿಲ್ಲ. ನಾನೇನು ಅಣ್ಣನಂಗಲ್ಲ ಕುರಿ ಹಿಂಗೆ ತಲೆ ಅಲ್ಲಾಡ್ಸಂಗೆ ಅಲ್ಲಾಡ್ಸಕ. ನಾನು ನನ್ನ ಇಷ್ಟ ಪ್ರಕಾರನ ನಾನು ಮದುವೆ ಮಾಡ್ಕೊಳ್ಳೋದು. ಯಾರು ಹೇಳಿದ್ರು ಅಷ್ಟೇ, ನಾನು ಯಾರ ಮಾತು ಕೇಳಂಗಿಲ್ಲ.
ತಡಿಲ್ಲ, ಯಾಕ ನಿಂದ ಭಾಳ ಆಗೈತಿ. ನಿಮ್ಮ ಅಪ್ಪಗೆ ಒಂದು ಕೈಯ ಬಡಿಗೆ ಕೊಟ್ಟ ನಿಂದ್ರಿಸ್ತೀನಿ ತಡಲ ನಿನ್ನ.
ಹ್ಞೂ ಹೇಳೋಗು ಅಪ್ಪ. ಈಗ ನಾವೇನು ಸಣ್ಣರನ್ನ ಬಡಿಯಾಕ ಬಡಿಸ್ಕೊಳಕ್ ನಾವು ಏನಿದು ಇಲ್ಲ, ಆಗಂಗಿಲ್ಲ. ಇಲ್ಲ ಮನೆ ಬಿಟ್ಟು ಹೋಗ್ಬಿಡ್ತೀನಿ ನಾನು.